ಈಶಾಯ ಗುಣಪ್ರವಿಷ್ಟಾಯ ಧೀಮಹಿ.
Hi friends, welcome back. ಇವತ್ತು ಶುಕ್ರವಾರ, ಪೂಜೆ ಮಾಡಿ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಒಂದು ಸ್ವಲ್ಪ ಕೆಲಸ ಇದೆ. ಇದು ದೇವಸ್ಥಾನಕ್ಕೆ ಹೋಗ್ತಿರೋದು ಇವತ್ತು ಕೂಡ. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ತುಂಬ ದಿವಸ ಆಯಿತು ಈ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೆ, ಹೋಗೋಕ್ಕಾಗಿರಲಿಲ್ಲ. ಬಟ್ ಇವತ್ತು ಹೋಗೋಣ ಅಂತ. ಸೊ ನಮ್ಮ ಮನೆಯವ್ರು ಆಲ್ರೆಡಿ ಹೋಗಿದ್ದಾರೆ. ನಾನು ಅಲ್ಲೋಗಿ ಅರಸೀಕೆರೆಗೆ ಹೋದರೆ ನನ್ನ ಕರ್ಕೊಂಡು ಹೋಗ್ತಾರೆ. ಸೊ ಗೈಸ್, ಪೂಜೆ ಮಾಡೋಣ ಬನ್ನಿ. ಎಲ್ಲ ಕೆಲಸ ಆಯಿತು, ಫ್ರೆಶಪ್ ಆಯಿತು, ನಾನು ಕೂಡ ರೆಡಿ ಆಯಿತು. ಈಗ ಪೂಜೆ ಮಾಡೋದು ಒಂದೇ ಬಾಕಿ ಇರೋದು. ಪಟ್ಟಂತ ಪೂಜೆ ಮಾಡಿ ಹೊರಡ್ತೀನಿ. ಪೂಜೆ ಎಲ್ಲ ಮುಗೀತು. ಈಗ ನಾನು ಕೂಡ ತಯಾರಿಯಾಗಿದ್ದೀನಿ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು. ಶುಕ್ರವಾರ ಆಗಿರೋದ್ರಿಂದ ನಮ್ಮೂರ ಹತ್ರನೇ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿರ್ತೀವಿ, ಹೋಗೋಕ್ಕಾಗೇ ಇರಲಿಲ್ಲ. ಸೊ ನಮ್ಮ ಮನೆಯವರು ಮೊದಲೇ ಆಫೀಸ್ಗೆ ಹೋಗಿದ್ದಾರೆ ಮನೆಯಿಂದ. ಅರಸೀಕೆರೆಯಲ್ಲಿ ಸಿಗ್ತೀನಿ ಬಾ ಅಂತ ಹೇಳೋಗಿದ್ರು. ನಾನು ಮನೆ ಹತ್ರದಿಂದ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಸ್ಟ್ಯಾಂಡಿಗೆ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಯೂಶ್ವಲಿ ಎಲ್ಲೇ ಹೊರಟ್ರೂ ಕೂಡ ಬಸ್ಸೇ ಜಾಸ್ತಿ ನಾನು ಹೊರಡೋದು, ಯಾಕಂದರೆ ನಮ್ಮ ಮನೆಯವ್ರಿಗೆ ಸಮಯ ಇರಲ್ಲ ಅಂತ. ಪ್ಲಸ್ ಹಾಗೆ ಅರಸೀಕೆರೆಗೆ ಬಂದು ಮಾರ್ಕೆಟಲ್ಲಿ ಹೂವು ಹಣ್ಣೆಲ್ಲ ತೊಗೊಂಡು ಪೂಜೆಗೆ ಬೇಕು ಅಂತ ಇವಾಗ ಹೋಗ್ತಾ ಇದ್ದೀನಿ. ನಮ್ಮ ಅರಸೀಕೆರೆ ಮಾರ್ಕೆಟ್ ಇದು. ಸೊ ಏನಕ್ಕೋಸ್ಕರ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಎಷ್ಟೋ ಜನ ಅರಸೀಕೆರೆ ನೋಡಿರ್ತಾರೆ, ಬಟ್ ರೋಡ್ಗಳು ಬೀದಿಗಳೆಲ್ಲ ನೋಡಿರಲ್ಲ, ನಮ್ಮ ಮಾರ್ಕೆಟ್ ಆಗಿರ್ಬೋದು ಅದೆಲ್ಲ ನೋಡಿರಲ್ಲ. ಸೊ ಹಾಗಾಗಿ ಅದಕ್ಕೆ ಮಾತ್ರ ಹೇಳ್ತಾ ಇದ್ದೀನಿ. ಬಟ್ ಏನಪ್ಪ ಅರಸೀಕೆರೆ ಬೀದಿ ರೋಡು ಎಲ್ಲ ತೋರಿಸ್ತಾರೆ ಅಂತ ಅಂದ್ಕೋಬೇಡಿ. ಈಗ ನಾವು ಮಂಡ್ಯ ನೋಡಿರ್ತೀವಿ, ಆದರೆ ಬಟ್ ಮಂಡ್ಯದಲ್ಲಿರೋ ಅಂಥ ಕೆಲವೊಂದು ಪ್ಲೇಸ್ಗಳನ್ನ ನಾವು ನೋಡಿರಲ್ಲ. ಹಾಗೆ ಕೆಲವೊಂದು ಹಾಸನ್ಗೆ ಹೋದರೂ ಅಷ್ಟೇ ಕೆಲವೊಂದು ಪ್ಲೇಸ್ಗಳನ್ನ ನಾವು ಕೂಡ ನೋಡಿರಲ್ಲ. ಸೊ ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಗೈಸ್, ಈಗ ದೇವಸ್ಥಾನ ಹತ್ರ ಬಂದ್ವಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ತುಂಬ ಜನ ಸೇರ್ತಾರೆ ಇಲ್ಲಿ. ಸೊ ತುಂಬ ದೊಡ್ಡ ದೇವಸ್ಥಾನ ಇದು. ನೋಡ್ತಾ ಇರ್ಬೋದು. ಇದು ನಾವೇನು ನೋಡ್ತಾ ಇದೀವಿ ಹೊರಗಡೆ, ಇದು ಜಸ್ಟು ಒಂದು ಕಾಂಪೌಂಡ್ ಅಷ್ಟೇ. ಬಟ್ ಒಳಗಡೆ ದೇವಸ್ಥಾನನೂ ತುಂಬ ದೊಡ್ಡದಿದೆ. ದೇವ್ರು ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ತೋರಿಸ್ತೀನಿ ಬನ್ನಿ. ಹಾಗೆ ಒಂದು ಇವತ್ತೊಂದು ಫಂಕ್ಷನ್ ಕೂಡ ಇದೆ ಇಲ್ಲಿ. ಸೊ ಹಾಗಾಗಿ ಇಲ್ಲಿ ಬಲೂನ್ಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ನೇಮಿಂಗ್ ಸೆರೆಮನಿ ಅಂತಂದರೆ ನಾಮಕರಣ ಎಲ್ಲ ಇದೆ. ಸೊ ಹಾಗಾಗಿ ಒಂದು ಇದು ಕೂಡ ಹಾಕಿದ್ದಾರೆ. ಆ ಫ್ರೆಂಡ್ಸ್ ನೋಡಿದ್ರಲ್ಲ, ನಾವು ದೇವಸ್ಥಾನ ಒಳಗಡೆ ಬಂದಾಗ ನಾಲ್ಕು ಜನ ಅಜ್ಜಿದಿರು ಕುತ್ಕೊಂಡು ಸೋಬಾನ ಗೀತೆ ಹೇಳ್ತಾರಲ್ಲ, ಅದು ಹೇಳ್ತಾಯಿದ್ರು. ಇವಾಗೆಲ್ಲ ಅದು ಅಪರೂಪ ಆಗಿ ಹೋಗ್ಬಿಟ್ಟಿದೆ. ನಾನು ಎಲ್ಲೂ ಅದನ್ನು ಸಾಮಾನ್ಯ ಮದುವೆಗಳಲ್ಲಿ ಫಂಕ್ಷನ್ಗಳಲ್ಲಿ ಆಡ್ತಿದ್ರು, ಬಟ್ ಇವಾಗೆಲ್ಲ ಇಲ್ಲ. ನಾನು ಇಲ್ಲೇ ಕೇಳ್ತಿರೋದು ಇತ್ತೀಚೆಗೆ, ಅಂದರೆ ಇಲ್ಲೇ ಕೇಳ್ತಾ ಇರೋದು. ತುಂಬ ವರ್ಷಗಳೇ ಆಯಿತು. ದೇವಸ್ಥಾನದ ಒಳಗಡೆ ಬಂದೆ, ತುಂಬ ಜನ ಇದ್ದರು. ಹಾಗೆ ಕುಂಕುಮ ಇಟ್ಕೊಂಡು ಈಗ ಪೂಜೆ ಮಾಡಿಸ್ಬೇಕು. ನಾನು ಮನೆಯಿಂದನೇ, ಅಂದರೆ ಅರಸೀಕೆರೆಯಿಂದನೇ ಹಣ್ಣು ಕಾಯೆಲ್ಲ ತೊಗೊಂಡು ಬಂದಿದ್ದೀನಿ. ಗೈಸ್, ನೋಡ್ತಾ ಇದ್ದೀರಲ್ಲ, ದೇವಸ್ಥಾನ ತುಂಬ ಚೆನ್ನಾಗಿದೆ, ದೇವ್ರದ್ದು ತುಂಬ ಚೆನ್ನಾಗಿದೆ. ದೇವ್ರು ತೋರಿಸ್ತೀನಿ ನಾನು.
ಹಾಗೆ ಅಲ್ಲಿ ಬುಟ್ಟಿಗಳಿರುತ್ತೆ, ಆ ಬುಟ್ಟಿಗಳಿಗೆ ನಾವು ತಂದಿರೋ ಹಣ್ಣು ಎಲ್ಲ ಹಾಕಿ ಕೊಡಬೇಕು. ಸೊ ಅವರಲ್ಲಿ ಅದನ್ನು ನಾವೇನೇ ತಂದ್ರೂ ನೀರನ್ನ ತಕ್ಕಳಿಸ್ದಲೇ ಒಳಗಡೆ ತೊಗೊಳೋದಿಲ್ಲ. ಗೈಸ್, ನೋಡ್ತಿದ್ರಲ್ಲ, ಈ ಥರ ಎಲ್ಲ ಹಾಕಿ ಕೊಡಬೇಕು. ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿದ ತಕ್ಷಣವೇ ಎದ್ದು ಹೋಗಬಾರ್ದು ಅಂತ ಅಂತಾರೆ. ಸೊ ಹಾಗಾಗಿ ಒಂದು 5 ಮಿನಿಟ್ಸು ಅಲ್ಲೇ ಕೂತಿದ್ದು ನೆಮ್ಮದಿ ಫೀಲ್ ಮಾಡಿಕೊಂಡು ಆಮೇಲೆ ಹೊರಟ್ವಿ. ಸೊ ತುಂಬ ಜನ ಹೇಳ್ತಾರೆ ಪೂಜೆ ಆದ ತಕ್ಷಣವೇ ಎದ್ದು ಬರಬಾರ್ದು ಅಂತ. ಸೊ ಅದಕ್ಕೋಸ್ಕರ ಒಂದು 5 ಮಿನಿಟ್ಸ್ ಕೂರೋಣ ಅಂತೇಳಿ ಕೂತ್ಕೊಂಡಿದ್ವಿ. ಫ್ರೆಂಡ್ಸ್, ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸೀದಾ ಅರಸೀಕೆರೆಯಲ್ಲಿ ಗಣೇಶನ ದೇವಸ್ಥಾನಕ್ಕೆ ಬಂದ್ವಿ. ಗಣೇಶನ ದೇವಸ್ಥಾನ ಅಲ್ಲ, ಗಣೇಶನ ಹತ್ರ ಬಂದ್ವಿ. ನಮ್ಮ ಅರಸೀಕೆರೆಯಲ್ಲಿ ವಿಶೇಷತೆ ಅಂದ್ರೇ ಗಣೇಶ. ಪ್ರತಿ ವರ್ಷವೂ ಡಿಫ್ರೆಂಟಾಗಿರುತ್ತೆ ನಮ್ಮ ಗಣೇಶ. ಸೊ ಈಗ ಅಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಫ್ರಂಟಲ್ಲೇ ಎರಡು ಗಣೇಶ ದೊಡ್ಡದಾಗಿ ಆನೆಗಳನ್ನಿಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ, ಎಷ್ಟು ದೊಡ್ಡ ಪೆಂಡಾಲ್ ಅಂದರೆ ನೋಡಬೇಕಷ್ಟೇ ನೀವು. ಹಾಗೆ ನಮ್ಮ ಅರಸೀಕೆರೆ ಗಣೇಶ ಕರೆಕ್ಟಾಗಿ 2 ತಿಂಗಳು ಈ ಜಾಗದಲ್ಲಿ ಕೂತಿರ್ತಾರೆ. ಎಲ್ಲರೂ ಆಯುಧ ಪೂಜೆ ಒಳಗಡೆನೆ ಗಣೇಶನ ಬಿಟ್ಬಿಟ್ಟಿರ್ತಾರೆ, ಅಮಾವಾಸ್ಯೆ ಒಳಗಡೆನೆ. ಸೊ ನಮ್ಮ ಗಣೇಶ ದೀಪಾವಳಿ ಹಬ್ಬದ ತನಕನೇ ಇದ್ದು ಆ ದೀಪಾವಳಿ ಹಬ್ಬ ನಂತರ ಆಮೇಲೆ ವಿಸರ್ಜನೆ ಮಾಡೋದು. ನಾವು ಬರೋ ಟೈಮಿಗೆ ಕರೆಕ್ಟಾಗಿ ಪೂಜೆ ಕೂಡ ನಡೀತಾ ಇತ್ತು, ನಮ್ಮ ಅದೃಷ್ಟ. ಸೊ ತುಂಬ ಜನ ಸೇರಿದ್ರು. ಇದು ಯಾರೋ ಪೂಜೆಗೆ ಕೊಟ್ಟಿರೋದು, ಪೂಜೆ ಮಾಡಿಸ್ತಾ ಇರೋದು. ಹಾಗೆ ಪೂಜೆ ಎಲ್ಲ ಆದ ತಕ್ಷಣ ಒಂದು ಹಾಡು ಹೇಳಿ ಅಂತ ಕೂಡ ಹೇಳ್ತಾಯಿದ್ರು ಮಧ್ಯೆ.
ईशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
ಈಗ ಮಂಗಳಾರತಿ ಮಾಡಿ ಕೊಡ್ತಾರೆ.
गानचतुराय गानप्राणाय गानान्तरात्मने गानोसुताय गानमत्ताय गानो सुखमनसे गुरुपूजिताय गुरुदैवताय गुरुकुलस्वामी।
ಗೈಸ್, ನೋಡಿದ್ರಲ್ಲ ನಮ್ಮ ಅರಸೀಕೆರೆ ಗಣೇಶಂದು ಪೂಜೆ ಹಾಡು ಎಲ್ಲ ಕೇಳಾಯಿತು. ಸೊ ನನಗೆ ಕರೆಕ್ಟ್ ಟೈಮಿಗೆ ಪೂಜೆ ಸಿಕ್ತು. ನಾನು ಬಂದಿದ್ದು ಲೇಟ್ ಆದ್ರೂ ಪರವಾಗಿಲ್ಲ, ಆದರೂ ನಮ್ಮ ಪುಣ್ಯ ಅಂತ ಅಂದ್ಕೊತೀನಿ. ತುಂಬ ಜನ ಸೇರಿತ್ತು. ನಮಗೆ ಗಣೇಶನೇ ವಿಶೇಷ. ಅದರಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಎಲ್ಲರೂ ತಿಂಗಳು ಆಯುಧ ಪೂಜೆ ಒಳಗಡೆ ಬಿಟ್ಬಿಡ್ತಾರೆ ಗಣೇಶನ. ಬಟ್ ನಮ್ಮ ಗಣೇಶ ದೀಪಾವಳಿ ಹಬ್ಬದವರೆಗೂ ಇರ್ತಾರೆ. ಸೊ ಒಂದು ಸತತವಾಗಿ 2 ತಿಂಗಳು ಬರ್ತಿ ಇರ್ತಾರೆ. ಸೊ ಅದೇ ನಮಗೆ ವಿಶೇಷ. ಹಾಗೆ 2 ತಿಂಗಳ ನಂತರ ಅದ್ಧೂರಿಯಾಗಿ ಬಿಡ್ತಾರೆ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡಿ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಎಷ್ಟು ಜನ ಸೇರಿರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ. ಹಾಗೆ ಎಲ್ಲ ಆಯಿತು, ಪ್ರಸಾದ ಕೂಡ ಕೊಡ್ತಾಯಿದ್ರು, ಮೊಸರನ್ನ ಚಿತ್ರಾನ್ನ. ನನಗೂ ಕೂಡ ಪ್ರಸಾದ ಸಿಕ್ತು. ಎಲ್ಲರೊಟ್ಟಿಗೆ ಕೂತು ನಾನು ಕೂಡ ಪ್ರಸಾದ ತಿಂದು ಆ ಗಣೇಶನ ಆಶೀರ್ವಾದ ಪಡ್ಕೊಂಡು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು, ಜೊತೆಗೆ ನನ್ನ ಯೂಟ್ಯೂಬ್ ಚಾನಲು ಚೆನ್ನಾಗಿ ಗ್ರೋತ್ ಆಗಲಿ, ಹಾಗೆ ಎಲ್ಲರಂತೆ ನನಗೂ ಕೂಡ ಒಳ್ಳೆ ನೇಮ್ ಬರಲಿ ಅಂತ ಕೇಳಿಕೊಂಡು, ಇನ್ನೇನು ಮಾಮೂಲಿ KSRTC bus. ನಮ್ಮನೆಯವರು ಕರ್ಕೊಂಡೋಗ್ಬೇಕು ಕರ್ಕೊಂಬರ್ಬೇಕು ಅನ್ನೋ ನೆಸೆಸಿಟಿ ಇಟ್ಕೊಳಲ್ಲ. ಯಾಕಂದರೆ ನಮ್ಮೂರು ಸಿಟಿ ತುಂಬ ನಿಯರ್ ಇರೋದ್ರಿಂದ ಬಸ್ಸಲ್ಲಿ ಹೋಗ್ತಾರೆ ಅನ್ನೋ ಖಾತ್ರಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಬಸ್ ಸ್ಟ್ಯಾಂಡಿಗೆ ಬಿಟ್ಟರು. ಸೀದಾ ಬಸ್ ಹತ್ಕೊಂಡು ನಾನು ಕೂಡ ನಮ್ಮೂರಿಗೆ ಹೊರಟೆ. ಸೊ ಗೈಸ್, ನಾನು ರೆಗ್ಯುಲರಾಗಲಿ ಅಥವಾ ಯಾವಾಗಲೇ ಹೋದ್ರೂ ಬಸ್ಸಿಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ಯಾಕಂದರೆ ನಮ್ಮನೆಯವ್ರು ಕರ್ಕೊಂಡು ಹೋಗಲ್ಲ ಕರ್ಕೊಂಬರಲ್ಲ ಅಂತ ಗೊತ್ತಿರುತ್ತಲ್ಲ. ಸೊ ಈಗ ಅವ್ರು ಕೆಲಸ ಮಾಡೋಣ ನಾವು ಡಿಸ್ಟರ್ಬ್ ಮಾಡಬಾರ್ದು, ಕರ್ಕೊಂಡೇ ಹೋಗಬೇಕು ಕರ್ಕೊಂಡೇ ಬರಬೇಕು ಅಂತ. ಯಾಕಂದರೆ ಕರ್ಕೊಂಡು ಹೋಗ್ಬೇಕಾದ್ರೆ ಹೋಗಿರ್ತಾರೆ. ಸೊ ಹಾಗಾಗಿ ನಾನು ಅದೆಲ್ಲ ಇಟ್ಕೊಳಕ್ಕೆ ಹೋಗಲ್ಲ. ಹಾಗಾಗಿ ನೆಮ್ಮದಿಯಾಗಿ ದೇವಸ್ಥಾನ ದರ್ಶನ ಆಯಿತು. ಎಲ್ಲ ದೇವರು ಕೂಡ ನೀಟಾಗಿ ದರ್ಶನ ಮಾಡಿಕೊಂಡು ಸೀದಾ ಮನೆಗೆ ಬಂದೆ. ಪ್ರಸಾದ ಕೂಡ ಸಿಕ್ತು. ಸೊ ಇವಾಗ ನೆಮ್ಮದಿ ಫೀಲ್ ಆಗ್ತಿದೆ. ಈಗ ವಾಕ್ ಮಾಡ್ಕೊಂಡು ಸೀದಾ ಮನೆ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ಸಂಜೆ ಮನೆಗೆ ಬಂದು ಕಾಫಿ ಮಾಡಿಕೊಟ್ಟು ಎಲ್ಲ ಆಯಿತು. ಋತು ನಾನು ದೇವಸ್ಥಾನಕ್ಕೆ ಹೋಗಿರೋದ್ರಿಂದ ನಾನು ಕರ್ಕೊಂಡು ಹೋಗಿಲ್ಲ ಅಂತ ಹಠ ಮಾಡ್ತಿದ್ದ. ಸೊ ಹಾಗಾಗಿ ನಮ್ಮೂರು ದೇವಸ್ಥಾನ ಹತ್ರಕ್ಕೆ ಅವನಿಗೆ ಕಳಿಸ್ದೆ, ಗಣೇಶನ ದೇವಸ್ಥಾನಕ್ಕೆ. ಸ್ವಲ್ಪ ಹೊತ್ತು ನೀನು ಎಲ್ಲರ ಜೊತೆ ಇದ್ಬಿಟ್ಟು ಬರೋಗು ಅಂತ. ಬಟ್ ಅವನು ಟೆಸ್ಟ್ ಇದೆ ಅಂತ ಹೇಳಿ ಕಳಿಸಿದ್ದೆ. ಎಷ್ಟೊತ್ತಾದರೂ ಬರಲೇ ಇಲ್ಲ. ನಾನೇ ಕರೆಯೋಕ್ಕೆ ಬರಬೇಕಾಯಿತು, ಯಾಕಂದರೆ ಟೆಸ್ಟ್ ಇರೋದ್ರಿಂದ ಓದ್ಕೋಬೇಕಿತ್ತು. ಸೊ ಈಗ ಹೊಡಿತಾಳೆ ಅಂತ ಏನಾದರೂ ಒಂದು ಕಾರಣ ಹೇಳ್ತಾನೆ ನೋಡಿ.
ಯಾರು?
ಫ್ರೆಂಡ್ಸ್ ನೋಡಿದ್ರಲ್ಲ, ನಂಗೆ ಅವ್ರು ಹೊಡೆದ್ರು ಇವ್ರು ಹೊಡೆದ್ರು, ಅದೇ ಕಂಪ್ಲೇಂಟ್ ಒಂದು. ನಮ್ಮೂರಲ್ಲಿ ಗಣೇಶನ ಸಂಭ್ರಮ, ಯಾವ ಮಕ್ಕಳು ಕೂಡ ಬುಕ್ಸ್ ಹಿಡ್ದು ಓದ್ತಾ ಇಲ್ಲ, ಮನೆಗೆ ಸೇರ್ತಾ ಇಲ್ಲ. ಸಂಜೆ 7 ಗಂಟೆ ಆಯಿತು ಅಂದರೆ ಮೈಕ್ ಸೆಟ್ ಮುಂದೆ ಇರ್ತಾರೆ. ಸೊ ಗೈಸ್, ಫಲಾರ ಹಂಚಾಯಿತು ಅಂದರೆ ಅವ್ರು ಕುಣಿಯೋದೇ ಅವ್ರದ್ದು ಲೋಕನೇ ಬೇರೆ ಇರುತ್ತೆ. ಆದರೂ ಎಲ್ಲ ಪೇರೆಂಟ್ಸು ಸುಮ್ಮನಿದ್ದಾರೆ. ಯಾಕಂದರೆ ಒಂದು 4ರಿಂದ 5 ದಿವಸ ಅಷ್ಟೇ ಅಲ್ವಾ. ಸೊ ದಿವಸ ಆದರೆ ಅವರು ಕೂಡ ಓದೇ ಕೊಡ್ತಾರೆ. ಸೊ ಮಕ್ಕಳಿಗೆ ಯಾವಾಗಲೂ ಫ್ರೀ ಇರಲ್ಲ, ಹಾಗೆ ಅವು ಓದೋದು ಸ್ಕೂಲು ಅನ್ನೋದು ಇದ್ದೇ ಇರುತ್ತೆ ಅಂತ ಎಲ್ಲ ಪೇರೆಂಟ್ಸು ಸುಮ್ಮನೆ ಇದ್ದಾರೆ. ಸೊ ನನ್ನ ಮಗನೂ ನಾನು ಹಂಗೆ ಬಿಟ್ಟೆ ಹೋಗಲಿ ಅಂತ. ಇವತ್ತು ಅವನಿಗೆ ಟೆಸ್ಟ್ ಇದೆ, ನಾನು ಹೇಳಿ ಕಳಿಸಿದ್ದೆ, ಬೇರೆ ದಿವಸ ಆದರೆ ಓಕೆ ಕಣಪ್ಪ, ಇವತ್ತು ಟೆಸ್ಟ್ ಇದೆ ಬೇಗ ಬರಬೇಕು ಅಂತ. ಅವ್ನು ನಾನು ಕರೆಯೋವರೆಗೂ ಬರಲೇ ಇಲ್ಲ. ಸೊ ಹಾಗಾಗಿ ಮನೆಗೆ ಬಂದಮೇಲೆ ಅವನಿಗೆ ಪನಿಷ್ಮೆಂಟ್ ಇತ್ತು. ಯಾಕೆಂದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅವನಿಗೆ ಟೆಸ್ಟ್ ಇರೋದ್ರಿಂದ ನೀನು ಓದಲೇಬೇಕು, ಲೇಟಾದರೂ ಪರವಾಗಿಲ್ಲ ಓದಲೇಬೇಕು ಅಂತ. ಬಟ್ ನನಗೂ ಕೂಡ ಹೊಟ್ಟೆ ಉರಿಯಿತು. ಯಾಕಂದರೆ ಟೈಮಿಂಗ್ಸ್ ನೋಡಿದ್ರೆ 10 ಗಂಟೆ ಆಗೋ ಥರ ಇತ್ತು. 10 ಗಂಟೆಲಿ ಏನು ಓದಿಸೋದು ಮಲಗೋ ಟೈಮಲ್ಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಎಕ್ಸ್ಕ್ಯೂಸ್ ಕೊಟ್ಟೆ. ಯಾಕಂದರೆ ಮತ್ತೆ ಈ ರಿಪೀಟ್ ಈ ಥರ ಆಗಬಾರ್ದು ಅಂತ. ಬೇರೆ ದಿವಸಗಳಾದರೆ ಕ್ಲಾಸ್ ಇರೋ ದಿನಗಳಾದರೆ ಎಷ್ಟು ಹೆಂಗಾದ್ರೂ ನಡೆಯುತ್ತೆ. ನೆಕ್ಸ್ಟ್ ಡೇ ಅವನಿಗೆ ಟೆಸ್ಟ್ ಇರೋದ್ರಿಂದ ಅವನು ಓದ್ಕೊಳ್ಳೇಬೇಕಿತ್ತು. ಸೊ ಅಲ್ಲಿ ಕ್ಲಾಸಲ್ಲಿ ನಾವು ಈ ಥರ ರೀಸನ್ನೆಲ್ಲ ಹೇಳೋಕ್ಕಾಗಲ್ಲಲ್ವ, ಹಾಗಾಗಿ ಹಾಗೆ ನನಗೂ ಬೇಜಾರು ಅನ್ನಿಸ್ತು. ಹಾಗೆ ಬುಕ್ಸಲ್ಲಿ ಎತ್ತಿಡಿಸ್ಬಿಟ್ಟು ಈಗ ಊಟ ಕೊಟ್ಟಿದ್ದೀನಿ. ಈಗ ಊಟ ಮಾಡಿ ಅವನಿಗೂ ಕೂಡ ಬೇಗ ಮಲಗಿಸಿ ಬೆಳಗ್ಗೆ ಬೇಗ ಎಬ್ಬಿಸಿ ಓದಿಸ್ಬೇಕು. ಯಾಕಂದರೆ ಅವನು ಅದೇ ರೂಢಿ ಆಗಿಬಿಡ್ತಾನೆ. ಒಂದು ದಿವಸ ಎಕ್ಸ್ಕ್ಯೂಸ್ ಕೊಟ್ಟರೆ ನಮ್ಮಮ್ಮ ಏನೂ ಮಾಡಲ್ಲ ಅನ್ನೋದು ಅವನಿಗೆ ಖಾತ್ರಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಕೂಡ ಊಟ ಮಾಡಿ ಮಲಗ್ತೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ಫುಲ್ ಟೆಂಪಲ್ ರನ್ನೇ ಆಗೋಯ್ತು. ಹಾಗೆ ನಮ್ಮ ಅರಸೀಕೆರೆ ಗಣೇಶ ಹೇಗಿತ್ತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಲೇಬೇಕು. ಈಗ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಕೊನೆವರೆಗೂ ವಾಚ್ ಮಾಡಿ. ನನ್ನ ವಿಡಿಯೋದಲ್ಲಿ ಏನಾದ್ರು ತಪ್ಪಿದರೆ ಅಥವಾ ಈ ಥರ ಮಾಡಬೇಕು ಈ ಥರ ಮಾಡಬಾರ್ದು ಅಂತ ಏನಾದ್ರು ಇದ್ದರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನಿಮ್ಮ ಕಮೆಂಟ್ಗಾಗಿ ನಾನು ಕಾಯ್ತಾ ಇರ್ತೀನಿ. ಓಕೆ ಗೈಸ್, ಬಾಯ್ ಬಾಯ್. ಈ ವಿಡಿಯೋಲಿಗೆ ಎಂಡ್ ಮಾಡ್ತೀನಿ. Thank you, bye, ಶುಭರಾತ್ರಿ.